ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಈಗ Gruhalakshmi yojane 11ನೇ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ ನಿಮ್ಗಳಿಗೆ. ಸೊ ಈಗಾಗಲೇ ಟಿವಿ ನ್ಯೂಸ್ ಗಳಲ್ಲೂ ಕೂಡ ನೀವು ನೋಡ್ತಾ ಇರ್ತೀರಾ. ಸೊ ಇನ್ ಮುಂದೆ Gruhalakshmi yojane ಬಂದ್ ಆಗತ್ತೆ, ಅದ್ರ ಜೊತೆಗೆ ಗೃಹ ಜ್ಯೋತಿ ಯೋಜನೆ ಕೂಡ ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ಇದಕ್ಕೆ ಬ್ರೇಕ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ನ್ಯೂಸ್ ಚಾನಲ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಏನಿದ್ರ ಅರ್ಥ ಹಾಗಾದ್ರೆ? ಖಂಡಿತವಾಗ್ಲೂ ಯೋಜನೆಯನ್ನ ನಿಲ್ಲಿಸ್ತಾರ? ಯಾಕೆ ಹೀಗ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಮೊನ್ಮೊನ್ನೆ ತಾನೇ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ನಾವು 11ನೇ ಕಂತಿನ ಹಣವನ್ನ ಕೊಡ್ತೀವಿ, ಈಗಾಗಲೇ 40% ಜನಗಳಿಗೆ ಕೊಟ್ಟಿದೀವಿ ಅಂತ ಕೂಡ ತಿಳಿಸಿತ್ತು. ಸೊ ಇದಕ್ಕಿದ್ದಾಗೆ ಮತ್ತೆ ಯಾಕೆ Gruhalakshmi ಯೋಜನೆಯನ್ನ ಬಂದ್ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನಿವತ್ತು ಮಾಹಿತಿಯನ್ನ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು.
ಕೊಡ್ತೀನಿ.
ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆಯ 11ನೇ ಕಂತಿನ ಹಣ ಯಾಕೆ ನಮ್ಗೆ ಇಷ್ಟು ದಿನ ಆದ್ರೂ ಬಂದಿಲ್ಲ? ಬಿಡುಗಡೆ ಆಗಿದೆ ಅಂತ ಏನೋ ಹೇಳ್ತಾ ಇದ್ದೀರಾ, 5ರಿಂದ 6 ಲಕ್ಷ ಜನಗಳಿಗೆ ಬಂದಿದೆ ಅಂತಾನೂ ಕೂಡ ಹೇಳ್ತಾ ಇದ್ದೀರಾ. ಹಾಗಾದ್ರೆ ನಮ್ಗೆ ಯಾಕೆ ಬಂದಿಲ್ಲ, ಏನ್ ಮಾಡ್ತಾ ಇದೆ ಇದು ಗವರ್ನಮೆಂಟ್ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮ್ಗೆ ಪ್ರಶ್ನೆ ಇದೆ ಅಲ್ವಾ? ಸೊ ಈಗ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಚರ್ಚೆ ನಡೀತಾ ಇರೋದು ಅಂತ ಹೇಳಿದ್ರೆ, Gruhalakshmi ಯೋಜನೆಯಲ್ಲಿ ನಾವು 40% ಜನಗಳಿಗೆ ಮಾತ್ರ 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದೀವಿ. ಇನ್ನ ಮಿಕ್ಕಿರುವಂತ 60% ಜನಗಳಿಗೆ ಯಾವುದೇ ರೀತಿ Gruhalakshmi yojane 11ನೇ ಕಂತಿನ ಹಣ ಹಾಕಿಲ್ಲ ನಾವು. ಸೊ ಯಾಕೆ ಹಾಕಿಲ್ಲ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ 60% ಜನಗಳಿಗೆ ನಾವು ದಾಖಲೆಗಳನ್ನ ಪರಿಶೀಲನೆಯನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಜನಗಳು ಇಲ್ಲಿ ನಮ್ಗೆ ಮೋಸ ಮಾಡಿದ್ದಾರೆ. ಸೊ ಯಾವ ರೀತಿಯಾಗಿ ನಮ್ಗೆ ಬೋಗಸ್ ದಾಖಲೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ಸುಳ್ಳು ಸುಳ್ಳು ದಾಖಲಾತಿಗಳನ್ನ ಕೊಟ್ಟಿದ್ದಾರೆ ಅವರು, ಹಾಗೆ ಸುಳ್ಳು ಸುಳ್ಳು ಅಕೌಂಟ್ ಗಳನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ನಾವು ಅಟ್ಲೀಸ್ಟ್ 15% ಅಷ್ಟು ಜನಗಳನ್ನ ಈ Gruhalakshmi ಯೋಜನೆಯಿಂದ ಆಚೆ ಇಡ್ತಾ ಇದೀವಿ, ಅಂದ್ರೆ ತೆಗ್ದಾಕ್ತಿವಿ. ಸೊ ಆ ಕಾರಣದಿಂದಾಗಿ ನಾವು ಇಲ್ಲಿ 60% ಜನಗಳಿಗೆ ಇನ್ನೂ ಕೂಡ 11ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈಗ ರಾಜ್ಯ ಸರ್ಕಾರನೇ ಒಪ್ಕೊಂತಾ ಇದೆ. ಓಕೆನಾ? ಸೊ ಇದನ್ನೆಲ್ಲ ಗಮನಿಸಿದಂತಹ ವಿಪಕ್ಷಗಳು ಅಂದ್ರೆ ಬಿಜೆಪಿ ಪಕ್ಷದ ಶಾಸಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಈಗ್ಲಾದ್ರೂ ಜನಗಳಿಗೆ ನಿಮಗೆ ಗೊತ್ತಾಯ್ತಲ್ವಾ, ಈ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ ಜನಗಳೇ ನಮ್ಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಜನಗಳು ಮೋಸ ಮಾಡಿಲ್ಲ, ಕಾಂಗ್ರೆಸ್ ಪಕ್ಷನೇ ಇಲ್ಲಿ ಮಹಿಳೆಯರಿಗೆ ಮೋಸ ಮಾಡ್ತಾ ಇದೆ. ನೀವ್ ಇದನ್ನ ಮುಂಚೆನೆ ಅರ್ಥ ಮಾಡ್ಕೋಬೇಕಾಗಿತ್ತು. ಸೊ ಅವ್ರು ಏನ್ ಹೇಳಿದ್ದು, ಸ್ವತಃ ಪ್ರಧಾನ ಮಂತ್ರಿಗಳಾದಂತಹ ನಮ್ಮ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ರು, ಇವರು ಚುನಾವಣೆ ಗಿಮಿಕ್ಕೋಸ್ಕರ ಈ Gruhalakshmi yojane ಆಗಿರ್ಬೋದು ಅಥವಾ ಉಳಿದಿರುವಂತ ಇನ್ನು 4 ಗ್ಯಾರಂಟಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇವರು ರಾಜ್ಯ ವಿಧಾನಸಭೆ ಎಲೆಕ್ಷನ್ಗೋಸ್ಕರ ಅಂತ ಹೇಳ್ಬಿಟ್ಟು ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೆ ಹಂಚಿ ಈ ರೀತಿ ನಿಮ್ಗೆ ಮೋಸ ಮಾಡಿದ್ದಾರೆ, ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಆಸೆ ತೋರ್ಸಿದ್ರು. ನೀವ್ ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಇವ್ರನ್ನ ಕೈ ಹಿಡಿಲಿಲ್ವೋ, ಅಂದ್ರೆ ಸೋಲ್ಸಿದ್ರು, ಸೊ ಅವತ್ತಿಂದಾನೇ ಇಲ್ಲಿ ಮಹಿಳೆಯರ ಮೇಲೆ ಇವ್ರಿಗೆ ದ್ವೇಷ ಹುಟ್ಟಿದೆ. ಸೊ ಆ ಕಾರಣದಿಂದಾಗಿ ಸೊ ಇವರು ಗ್ಯಾರಂಟಿಯಾಗಿ ಹೇಳ್ತೀವಿ, ಈ ಗ್ಯಾರಂಟಿಗಳನ್ನ ಬಂದ್ ಮಾಡೇ ಮಾಡ್ತಾರೆ, ಈಗಾಗ್ಲೇ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಪಕ್ಷದವರು ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷದವರು ಕೂಡ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಸೊ ಎಲೆಕ್ಷನ್ ಆದ್ಮೇಲೆ ಇದು ನಡೀತಾನೆ ಇದೆ, ನಿಮ್ಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಜನಗಳ ಅಭಿಪ್ರಾಯ ಕೇಳಿದ್ರೆ ಅವ್ರು ಹೇಳ್ತಾರೆ, ಎಲೆಕ್ಷನ್ ಆದ್ಮೇಲೆ ನಿಜವಾಗ್ಲೂ ನಮ್ಗೆ ₹1 ಹಣ ಕೂಡ ಬಂದಿಲ್ಲ. ಈ ಕಡೆ Gruhalakshmi yojane 2000 ರೂಪಾಯಿ ಹಣ ಮಾತ್ರ ಅಲ್ಲ, ಸೊ ಇಲ್ಲಿ ಅಕ್ಕಿ ದುಡ್ಡು ಕೂಡ ನಮ್ಗೆ ಸರಿಯಾಗಿ ಬರ್ತಾ ಇಲ್ಲ. ಎಲೆಕ್ಷನ್ ಮುಂಚೆವರೆಗೂ ಕೂಡ ಏನಾಗಿತ್ತು ಅಂದ್ರೆ, ಸೊ ಮೇ 7ನೇ ತಾರೀಕುವರೆಗೂ ಕೂಡ ಖಂಡಿತವಾಗ್ಲೂ ಎಲ್ಲರ ಅಕೌಂಟ್ಗೂ Gruhalakshmi yojane ಆಗಿರ್ಬೋದು, ಅಕ್ಕಿ ದುಡ್ಡು ಆಗಿರ್ಬೋದು ಹಾಕಿದ್ರು. ಬಟ್ ಎಲೆಕ್ಷನ್ ಮುಗಿದ್ಮೇಲೆ ಯಾಕೆ ಹಿಂಗ್ ಮಾಡ್ತಾ ಇದೆ ಸರ್ಕಾರ, ದಯವಿಟ್ಟು ನಮ್ಗೆ Gruhalakshmi ಯೋಜನೆಯನ್ನ ನಿಲ್ಲಿಸಬೇಡಿ. ಸೊ ಇದರಿಂದ ನಮ್ಗೆ ತುಂಬಾ ಉಪಯೋಗ ಆಗ್ತಾ ಇದೆ. ಒಂದು ಗ್ಯಾಸ್ ಸಿಲಿಂಡರ್ ನ ಖರೀದಿ ಮಾಡೋಕಾಗಿರ್ಬೋದು, ಒಂದು ಮೆಡಿಸಿನ್ ತರೋಕಾಗಿರ್ಬೋದು, ಅಥವಾ ನಮ್ಮ ಮನೆ ರೇಷನ್ ತಗೊಳಕಾಗಿರ್ಬೋದು, ಯಾವ್ದೋ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಟ್ಯೂಷನ್ ಫೀಸ್ ಆಗಿರ್ಬೋದು, ಅಥವಾ ಕಾಲೇಜು ಸ್ಕೂಲ್ಗಳಿಗೆ ಸ್ವಲ್ಪ ಮಟ್ಟಿಗೆ ಫೀಸ್ ಕಟ್ಟೋದಾಗಿರ್ಬೋದು, ಈ ರೀತಿಯಾಗಿ ಸಹಾಯ ಆಗ್ತಾ ಇದೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಬಾರ್ದು, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಜನಗಳು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲಾ ಚಾನೆಲ್ಗಳಿಗೂ ಕೂಡ ಹೇಳ್ತಾ ಇದ್ದಾರೆ ಜನಗಳು. ಅಂಡ್ ಅದಿಷ್ಟೇ ಅಲ್ಲ, ಸೊ ಇನ್ನ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ, ಸೊ ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಮೋಸ ಮಾಡ್ಬಿಡ್ತು, ಸೊ ಮುಂಚೆ ಎಲ್ಲ ಕರೆಕ್ಟ್ ಆಗಿ ಕೊಟ್ಟು ಇವಾಗ ಯಾಕೆ ನೀವು ಕೊಡ್ತಾ ಇಲ್ಲ, ಇದರಿಂದ ನಿಮಗೆ ಒಳ್ಳೇದಾಗೋದಿಲ್ಲ ಸರ್ಕಾರಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ನೆಗೆಟಿವ್ ಆಗಿ ಕೂಡ ಮಾತಾಡ್ತಾ ಇದ್ದಾರೆ. ಪಾಪ ಜನಗಳು ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕಂದ್ರೆ ಇಷ್ಟು ದಿನ ನಾವು 5 ವರ್ಷನೂ ಕೂಡ ಕೊಡ್ತೀವಿ, ಎಲ್ಲಾ ಮಹಿಳೆಯರಿಗೂ ಕೊಡ್ತೀವಿ ಅಂತ ಸರ್ಕಾರನೇ ಈಗ ಮತ್ತೆ ನಾವು ದಾಖಲೆ ಪರಿಶೀಲನೆಯನ್ನ ಮಾಡ್ತೀವಿ, ಸೊ ಹಂಗಾಗಿ ನಾವು ನಿಮ್ಗೆ ಕೊಟ್ಟಿಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ನ್ಯಾಯ? ಹೌದಾ? ಈಗಾಗ್ಲೇ 10 ಕಂತು Gruhalakshmi yojane ಹಣ ಕೊಟ್ಟಾಗಿದೆ ಎಲ್ರಿಗೂ ಕೂಡ. ಸೊ ಅವಾಗ ಹಾಗಾದ್ರೆ ಅವರು ದಾಖಲೆಗಳನ್ನ ಪರಿಶೀಲನೆ ನಡೆಸ್ಲಿಲ್ವಾ, ಅಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡ್ದೇನೆ ಎಲ್ಲ ಮಹಿಳೆಯರಿಗೂ ಕೊಟ್ಬಿಟ್ರಾ? ಸೊ ಅವಾಗ್ಲೇ ಎಲ್ಲ ಪರಿಶೀಲನೆಯನ್ನ ಮಾಡ್ಬೇಕಾಗಿತ್ತು ಅಲ್ವಾ? ಸೊ ಆ ರೀತಿ ಮಾಡ್ದೇನೆ ಎಲ್ಲಾ ಮಹಿಳೆಯರಿಗೂ ಇವಾಗ ಕೊಟ್ಬಿಟ್ಟು, ಸೊ ಇವಾಗ ನಾವು ಒಂದು 40% ಜನಗಳಿಗೆ ಕೊಟ್ಟಿದೀವಿ, 40% ಜನಗಳದ್ದು ದಾಖಲಾತಿ ಪರಿಶೀಲನೆ ಮಾಡ್ತಾ ಇದೀವಿ. ಸೊ ಅದೆಲ್ಲ ಸರಿಯಾದ್ಮೇಲೆ ನಾವು ಕೊಡೋದು ಅಂತ ಹೇಳಿದ್ರೆ ಯಾವ ಲೆಕ್ಕ ಅಂತ ಹೇಳ್ಬಿಟ್ಟು ಇಲ್ಲಿ ಜನಗಳಿಗೂ ಕೂಡ ಒಂದು ಬೇಜಾರಿನ ಮನಸ್ಥಿತಿ ಇದೆ ಅಂತಾನೆ ಹೇಳ್ಬೋದು. ಸೊ ಈಗ ಏನು 11ನೇ ಕಂತಿನ ಹಣ ಈಗಾಗ್ಲೇ 5ರಿಂದ 6 ಲಕ್ಷ ಜನಗಳಿಗೆ ಬಂದಿದೆ ಅಂತ ಹೇಳಿದೆ ಅಲ್ವಾ? ಸೊ ಅವ್ರುಗಳಿಗೆ ಏನು ತಪ್ಪಿಲ್ಲ, ಅವ್ರಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ನಾನು ಮುಂಚೆಯಿಂದಾನು ಹೇಳ್ತಾ ಇದ್ದೆ, ಈಗ ಆಲ್ರೆಡಿ ಒಂದ್ ವಾರದಿಂದ ಹೇಳಿದ್ದೆ ನಿಮ್ಗೆ, ಖಂಡಿತವಾಗ್ಲೂ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ, 6 ಲಕ್ಷ ಜನಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಅವ್ರುಗಳಿಗೆ ಖಂಡಿತ ಇನ್ ಮುಂದೆನೂ ಹಾಕ್ತೀವಿ ಅಂತಾನೆ ಹೇಳಿ ತಿಳಿಸಿದ್ದಾರೆ. ಯಾರ್ಯಾರಿಗೆಲ್ಲ ಬಂದಿಲ್ಲ, ಈಗ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಬಂದಿಲ್ಲ ಅಂತಾನೆ ನೋಡ್ತಾ ಇರ್ತೀರಾ ಅಲ್ವಾ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು. ಸೊ ನಿಮ್ದೆಲ್ರದು ಕೂಡ ಡಾಕ್ಯುಮೆಂಟ್ಸ್ ಪರಿಶೀಲನೆ ನಡೆದ್ಮೇಲೆ ಅದು ಎಷ್ಟು ತಿಂಗಳಾದ್ರೂ ಆಗ್ಬೋದು, ಅವ್ರು ಅದೇ ರೀತಿ ಹೇಳ್ತಾ ಇರುವಂತದ್ದು. ಸೊ ನಾವ್ ಈಗ್ಲೇ ಪರಿಶೀಲನೆ ಮುಗಿಸ್ಬಿಟ್ಟು ಈ ತಿಂಗಳಲ್ಲೇ ಹಣ ಕೊಡ್ತೀವಿ ಅಂತ ಹೇಳೋಕ್ ಆಗೋದಿಲ್ಲ, ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ಜನಗಳು ವೆಯ್ಟ್ ಮಾಡ್ಬೇಕು. ಯಾಕಂದ್ರೆ ಮುಂಚೆ ಈಗ ಎಲೆಕ್ಷನ್ ಮುಂಚೆ ನಾವ್ ಏನ್ ಮಾಡಿದ್ವಿ, ಪೆಂಡಿಂಗ್ ಹಣ ಒಂದು 2ರಿಂದ 3 ತಿಂಗಳು ಪೆಂಡಿಂಗ್ ಹಣ ಇತ್ತು ಅಂತ ಹೇಳಿದ್ರೆ ಒಂದೇ ತಿಂಗಳಲ್ಲಿ ಒಟ್ಟಿಗೆ ಪೆಂಡಿಂಗ್ ಹಣನ ಕೊಟ್ಟಿದೀವಿ ಅಲ್ವಾ.
ಫಾರ್ ಎಕ್ಸಾಂಪಲ್ ಈಗ 8, 9, 10 ಕೊಟ್ಟಿಲ್ಲ ಅಂದ್ರೆ 3 ಕಂತದ್ದು ನಾವು ಒಟ್ಟಿಗೆ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಈಗಲೂ ಕೂಡ ಕಾಯಿರಿ, ದಾಖಲಾತಿ ಪರಿಶೀಲನೆ ನಡೆದ ನಂತರ ಈಗ 11ನೇ ಕಂತಿನ ಹಣ ನಿಮ್ಗೆ ಜೂನ್ ತಿಂಗಳಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ 12ನೇ ಕಂತಿನ ಹಣ ಕೊಡ್ಬೇಕಾದ್ರೆ ಎಲ್ಲಾ ಪರಿಶೀಲನೆ ಕರೆಕ್ಟ್ ಆಗಿತ್ತು ನಿಮ್ದು ದಾಖಲಾತಿಗಳು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೊಡ್ತೀವಲ್ಲ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಬಟ್ ಇದನ್ನ ಇನ್ನು ಎಲ್ಲಿಗೆ ಮುಂದಕ್ಕೆ ತಗೊಂಡ್ ಹೋಗ್ತಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಬಟ್ ಇವ್ರು ಈ ರೀತಿಯಾಗಿ ಮಾಡ್ತಾ ಇರೋದು ನೋಡೋದಾದ್ರೆ ಸೊ ಖಂಡಿತವಾಗ್ಲೂ ಇವ್ರಿಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಕ್ಕೆ ಇಷ್ಟ ಇದೆಯಾ ಇಲ್ವಾ ಅನ್ನೋ ರೀತಿನಲ್ಲೇ ಖಂಡಿತ ಹಾಕ್ತಾ ಇರುವಂತದ್ದು. ಇಲ್ಲಿ ವಿಪಕ್ಷಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇಲ್ಲಿ ಜನಗಳಿಗೆ 2000 ರೂಪಾಯಿ Gruhalakshmi ಹಣ ಏನ್ ಕೊಡ್ತಾರೆ ಅದನ್ನ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಆ ಕಾರಣದಿಂದ ಆಗಿ ಸರ್ಕಾರ ಈಗಾಗ್ಲೇ ಎಲ್ಲಾ ದಿನಬಳಕೆ ವಸ್ತುಗಳನ್ನು ಕೂಡ ಬೆಲೆ ಏರಿಕೆಯನ್ನ ಮಾಡಿದೆ. ಸೊ ಈ ರೀತಿ ಆದ್ರೂ ಕೂಡ ಇವ್ರಿಗೆ ಸಾಕಾಗ್ತಾ ಇಲ್ಲ ಹಣವನ್ನ ಕೊಡ್ಲಿಕ್ಕೆ. ಈ ಕಡೆ Gruhalakshmi ಹಣನ ಕೊಡ್ತಾರೋ ಅಥವಾ ರಾಜ್ಯ ಅಭಿವೃದ್ಧಿಯನ್ನ ಮಾಡ್ತಾರಾ? ಆದ್ರೆ ಅವರು ರಾಜ್ಯ ಸರ್ಕಾರದವರು ಒಪ್ಕೊಂತಾ ಇಲ್ಲ ಅಷ್ಟೇನೆ. ಜನಗಳ ಮುಂದೆ ನಾಟಕ ಮಾಡ್ತಾ ಇದ್ದಾರೆ, ಪ್ರದರ್ಶನ ತೋರಿಸ್ತಾ ಇದ್ದಾರೆ, ನಮ್ಮ ಹತ್ರ ದುಡ್ಡಿದೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ತಳ್ಕೊಂಡೋಗಿ ಸೊ ಇನ್ನ ಕೆಲವೇ ದಿನಗಳಲ್ಲಿ ಖಂಡಿತವಾಗ್ಲೂ ಬಂದ್ ಮಾಡ್ತಾರೆ ಎಲ್ಲಾ ಯೋಜನೆಗಳನ್ನ ಅಂತ ಹೇಳಿ ತಿಳಿಸ್ತಾ ಇರೋದು. ಅದರಲ್ಲೂ ಮುಖ್ಯವಾಗಿ Gruhalakshmi yojane ದುಡ್ಡು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವ್ರ ಹತ್ರ ದುಡ್ಡಿಲ್ಲ, ಈಗಾಗ್ಲೇ ಸರ್ಕಾರದ ಆಸ್ತಿಯನ್ನು ಕೂಡ ಮಾರ್ಕೊಂಡಿದ್ದಾರೆ, ಇಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡಿಲ್ಲ, ಅಂತದ್ರಲ್ಲಿ ಇಲ್ಲಿ Gruhalakshmi yojane ಹಣ ಕೊಡ್ಲಿಕ್ಕೆ ದುಡ್ಡಿದ್ಯಾ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಇವ್ರು ಕೊಡ್ತಾ ಇಲ್ಲ ಈಗ Gruhalakshmi yojane ಹಣ. ಸೊ ಖಂಡಿತವಾಗ್ಲೂ ಅನುಮಾನ ಬರೋದು ಸಹಜನೇ, ಹೌದಾ? ಬಟ್ ಕಾಯ್ದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಇದೇ ಉತ್ತರ ಬರ್ತಾ ಇರೋದು. ಹಾಗೆ ಇಲ್ಲಿ ಜನಗಳು DK Shivakumar ಅವ್ರಿಗೂ ಕೂಡ ನೇರವಾಗಿ ಕೇಳ್ತಾ ಇದ್ದಾರೆ. ಸೊ ಕೆಲವೊಂದಿಷ್ಟು ಕಡೆ ಫಂಕ್ಷನ್ಗೆ ಅಟೆಂಡ್ ಮಾಡಿದಾಗ ನಮ್ಗೆ Gruhalakshmi yojane ಹಣ ಬರ್ತಾ ಇಲ್ಲ, ನೀವು ಮಾಡಿದ್ರಿ ಮೋಸ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಇದುವರೆಗೂ ನೀವು ಏನೇ ಕೆಲಸ ಆಗ್ಬೇಕು ಅಂತ ಅಂದ್ರೂ ಲಂಚ ಕೊಟ್ಟು ಕೆಲಸವನ್ನ ಮಾಡಿಸ್ಕೊಂತಾ ಇದ್ರಿ. ಆದ್ರೆ ನಾವೇನ್ ಮಾಡಿದ್ವಿ, ನಾವೀಗ ಏನು 5 ಗ್ಯಾರಂಟಿ ಕೊಟ್ಟಿದೀವಿ, Gruhalakshmi yojane ಹಣವನ್ನ ಕೊಟ್ವು, ಅದಕ್ಕೇನಾದ್ರೂ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾರಿಗಾದ್ರೂ ಲಂಚ ಕೊಟ್ಟು ದುಡ್ಡು ಬರೋ ರೀತಿನಲ್ಲಿ ತಗೊಂಡ್ರಾ? ಇಲ್ಲ, ನಾವು ಖಂಡಿತವಾಗ್ಲೂ ನೇರವಾಗಿ ನಿಮ್ಗೆ DBT ಮುಖಾಂತರ ಕಳ್ಸಿದೀವಿ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಅಷ್ಟೇನೆ, ಅದಕ್ಕೂ ನೀವು ಯಾರತ್ರನೂ ಲಂಚ ಕೊಟ್ಟು ನಮಗೆ ದುಡ್ಡು ಬರೋ ರೀತಿನಲ್ಲಿ ಮಾಡಿ ಅಂತ ಕೇಳಲಿಲ್ಲ, ಅದಕ್ಕೂ ನಾವು ಕರೆಕ್ಟ್ ಆಗಿ ಕೊಟ್ವಿ. ಇನ್ನ ಗೃಹ ಜ್ಯೋತಿ ಕರೆಂಟ್ ಫ್ರೀ ಇದೆ, ಯಾರಿಗ್ ತಾನೇ ಬರ್ತಾ ಇಲ್ಲ, ಎಲ್ರಿಗೂ ಕರೆಂಟ್ ಫ್ರೀ ಕೊಟ್ಟಿದೀವಿ. ಶಕ್ತಿ ಯೋಜನೆ ಅಂತೂ ಎಲ್ ಬೇಕಾದ್ರೂ ಓಡಾಡ್ಬೋದು. ಸೊ ತಾಯಂದಿರು ಮಕ್ಳು ಮನೆಗೆ ಹೋಗ್ಬೋದು, ಮಕ್ಳು ತವ್ರ ಮನೆಗೆ ಬರ್ಬೋದು, ನೆಂಟ್ರು ಮನೆಗೆ ಹೋಗ್ಬೋದು, ಎಲ್ಲೇ ನೀವು ಟೂರ್ ಹೋಗ್ತೀರಾ, ದೇವಸ್ಥಾನ ಹೋಗ್ತೀರಾ ಅಂದ್ರೂ ಕೂಡ ಅನುಕೂಲ ಮಾಡ್ಕೊಟ್ಟಿದೀವಿ. ಸೊ ಇನ್ನು ನಿಮ್ಗೆ ನಮ್ಮ ಮೇಲೆ ಅನುಮಾನ ಇದೆಯಾ? ಸೊ ಯಾಕೆ ಅನುಮಾನ ಪಡ್ತಾ ಇದ್ದೀರಾ? ಕಾಯ್ದ್ ನೋಡಿ ನೀವು. ಸೊ ಪೆಂಡಿಂಗ್ ಹಣ ಎಲ್ಲಾನು ಕೂಡ ಮುಂದೆ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಇನ್ನು ಯಾವಾಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಡೇಟ್ ಫಿಕ್ಸ್ ಮಾಡಿಲ್ಲ, ಓಕೆನಾ? ಸೊ ಸದ್ಯಕ್ಕೆ ಇದೇ ಚರ್ಚೆ ನಡೀತಾ ಇರುವಂತದ್ದು, ನೀವು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಸೊ ಯಾರೆಲ್ಲ ಮೋಸ ಮಾಡಿ ಅಥವಾ ತಪ್ಪು ತಪ್ಪು ಡಾಕ್ಯುಮೆಂಟ್ಸ್ ಏನಾದ್ರು ಕೊಟ್ಟು, ಅಥವಾ ನಿಮ್ ಮನೇಲಿ 2 ರೇಷನ್ ಕಾರ್ಡ್ ಇರುತ್ತೆ ಅನ್ಕೊಳ್ಳಿ, ಒಂದೇ ಮನೇಲಿ ಇರ್ತೀರಾ, ಅತ್ತೆದು ರೇಷನ್ ಕಾರ್ಡ್ ಇರುತ್ತೆ, ಸೆಪರೇಟ್ ಆಗಿ ಸೊಸೆನೂ ಮಾಡಿಸ್ಕೊಂಡಿರ್ತೀರಾ ಅಂತ ಹೇಳಿದ್ರೆ ಆ ರೀತಿ ಇರೋರ್ನು ಕೂಡ ಇಲ್ಲಿ ತೆಗ್ದಾಕ್ತಾರೆ, ಓಕೆನಾ? ಅಥವಾ ನೀವು ಬೇರೆ ಬೇರೆ ಮನೇಲಿ ಇದ್ದೀರಾ, ಬೇರೆ ಬೇರೆ ಮನೆ ಕಂದಾಯ ಕಟ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೇನು ತೊಂದರೆ ಆಗೋದಿಲ್ಲ, ಅತ್ತೆ ಸೊಸೆ ಇಬ್ರು ಅಪ್ಲಿಕೇಶನ್ ಹಾಕಿದ್ರು ಕೂಡ.
ಸೊ ಈ ರೀತಿ ಒಂದೇ ಮನೆಯಲ್ಲಿ ಇತ್ಕೊಂಡು ಮೋಸ ಮಾಡಿದೀರಾ ಅಂದ್ರೆ ಇಲ್ಲಿ ಅತ್ತೆಗೂ ಹಣ ಬರೋದಿಲ್ಲ, ಹಾಗೆ ಸೊಸೆಗೂ ಹಣ ಬರೋದಿಲ್ಲ. ಸೊ ಈ ರೀತಿಯಾಗಿ ನಾವು ಡಾಕ್ಯುಮೆಂಟ್ಸ್ ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು ಅಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ? ಖಂಡಿತವಾಗ್ಲೂ ನಿಮ್ಗೂ ಬೇಜಾರಾಗುತ್ತೆ, ಏನ್ ಅನಿತಾ ಎಲೆಕ್ಷನ್ ಮುಗ್ದಾಗಿಂದಾನು ಬರೀ 11ನೇ ಕಂತಿನ ಹಣದ್ರ ಬಗ್ಗೆ ವಿಡಿಯೋ ಬರ್ತಾ ಇದೆ, ಆದ್ರೆ ಅಮೌಂಟ್ ಮಾತ್ರ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಏನು ಸರ್ಕಾರದಲ್ಲಿ ಈ ರೀತಿ ಚರ್ಚೆ ನಡೀತಾ ಇದೆಯೋ ಅದನ್ನ ಖಂಡಿತವಾಗ್ಲೂ ನೇರವಾಗಿ ನಾನು ನಿಮ್ಗೆ ವಿಷಯನ ಮುಟ್ಟಿಸ್ತೀನಿ. ಸೊ ನನ್ಗೆ ಏನ್ ನೋಟಿಫಿಕೇಶನ್ ಬರುತ್ತೋ ಅದನ್ನೇ ನಾನು ಹೇಳೋಕಾಗುವಂತದ್ದು. ಇಲ್ಲ ನಿಮ್ಗೆ ಇವತ್ತೇ ಬಂದ್ಬಿಡುತ್ತೆ ನೋಡಿ 11ನೇ ಕಂತಿನ ಹಣ ಎಲ್ರಿಗೂ ಬರುತ್ತೆ ಅಂತ ಹೇಳಿ ಖಂಡಿತ ಸುಳ್ಳು ಹೇಳಕ್ ಆಗೋದಿಲ್ಲ. ನೀವು ಕೂಡ ಕಾಯ್ತಾ ಇರ್ತೀರಾ ಅಲ್ವಾ? ಬಟ್ ಇದಕ್ಕೂ ಮುಂಚೆ ಇಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಒಂದ್ ಮಾತನ್ನ ಹೇಳಿದ್ರು, ಅಂದ್ರೆ ಈಗ ಒಂದ್ ವಾರದಲ್ಲಿ. ಸೊ ಇವತ್ತು ಅಥವಾ ನಾಳೆ 28ನೇ ತಾರೀಕು, ಜೂನ್ 28ನೇ ತಾರೀಕಲ್ಲಿ ಅವರು ಮೀಡಿಯಾ ಮುಂದೆ ಹೇಳಿದ್ದಂತದ್ದು, ಇವತ್ತು ಅಥವಾ ನಾಳೆ ನಿಮ್ಗೆ ಎಲ್ಲಾ ಮಹಿಳೆಯರಿಗೂ Gruhalakshmi ಹಣನ ಹಾಕ್ತೀವಿ ಅಂದ್ರು. ಸೊ ನೇರವಾಗಿ ಮಾತಿನಲ್ಲೇ ಅವರು ಉತ್ತರವನ್ನ ಕೊಟ್ಟರು ಕೂಡ ಎಲ್ಲಾ ಮಹಿಳೆಯರಿಗೂ ಇಲ್ಲಿ ಬಂದೇ ಇಲ್ಲ 11ನೇ ಕಂತಿನ ಹಣ. ಸೊ ಹಾಗಾಗಿ ಇಲ್ಲಿ ವಿಪಕ್ಷಗಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲಾ ಮಹಿಳೆಯರು ಪ್ರತಿಭಟನೆಗೆ ಕೂರಿ ಬಂದು ಯಾಕೆ ಈ ರೀತಿ ಮೋಸ ಮಾಡಿದ್ರಿ ನಮ್ಗೆ ಅಂತ ಹೇಳ್ಬಿಟ್ಟು, ಯಾವುದೇ ಕಾರಣಕ್ಕೂ ಇವ್ರು ನಿಮ್ಗೆ 11ನೇ ಕಂತಿನ ಹಣ ಅಲ್ಲ, ಇನ್ ಮುಂದೆ ಬರುವಂತ ಯಾವುದೇ ಹಣವನ್ನು ಕೂಡ ಇವರು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡ್ಬೇಕಾಗುತ್ತೆ. ಹೆಚ್ಚಿನ ಇನ್ಫಾರ್ಮೇಶನ್ ಗೊತ್ತಾಯ್ತು ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಅಂಡ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ಸರ್ಕಾರ ಈ ರೀತಿ ಮಾಡ್ತಾ ಇರೋದ್ರಿಂದ? ನಿಮ್ಗೆ ನಂಬಿಕೆ ಇದೆಯಾ Gruhalakshmi yojane ಹಣ ಹಾಕ್ತಾರೆ ಕಾಂಗ್ರೆಸ್ ಅವರು ನಮ್ಗೆ ಖಂಡಿತವಾಗ್ಲೂ ಮಹಿಳೆಯರನ್ನ ಕೈ ಬಿಡೋದಿಲ್ಲ ಅಂತ ಅನ್ಸುತ್ತೆ ಅಂತ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಈ ವಿಪಕ್ಷಗಳು ಹೇಗ್ ಮಾತಾಡ್ತಾ ಇದ್ದಾರೋ ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಮೋಸ ಮಾಡುತ್ತೆ ಅನ್ನೋದಾದ್ರೂ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ಹಾಗೆ ಇಲ್ಲ ನಮ್ಗೆ ಬೇಕೇ ಬೇಕು Gruhalakshmi, ಈ ರೀತಿ ಸರ್ಕಾರ ಮಾಡಬಾರ್ದು ಅನ್ನೋದಿದ್ರು ಕೂಡ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗಿರುತ್ತೆ, ಖಂಡಿತ ನಿಮ್ಮ ಕಮೆಂಟ್ ಸರ್ಕಾರಕ್ಕೆ ಮುಟ್ಟುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.